ಹೌದು, ಇವಳೇ ನೋಡಿ ಕಲಿಯುಗದ ಮೊನಾಲಿಸಾ. ಹೌದು, ಈ ಸುದ್ದಿಯು ಸೋಷಿಯಲ್ ಮೀಡಿಯಾ ಹಾಗೂ ಇತರೆ ಪ್ಲಾಟ್ಫಾರ್ಮ್ಗಳಲ್ಲಿ ತುಂಬಾ ಸದ್ದು ಮಾಡ್ತಾ ಇದೆ ಅಂತಲೇ ಹೇಳಬೇಕು. ಹೌದು, ಇವಳು ಮೂಲತಃ ಇಂದೋರ್ನವಳು. ಹೌದು, ಈಗ ಸದ್ಯ ಕುಂಭಮೇಳದ ಪ್ರಕಾರ ತುಂಬ ಜನಗಳು ಆ ಕುಂಭಮೇಳದಲ್ಲಿ ಹೋಗುತ್ತಿದ್ದಾರೆ. ಸೊ ಅಲ್ಲಿ ಇವಳು ರುದ್ರಾಕ್ಷಿ ಮಾಲೆಗಳನ್ನು ಮಾರಾಟವನ್ನು ಮಾಡುತ್ತಾಳೆ ಅಂತಲೇ ಹೇಳಬೇಕು. ಸೊ ಹೌದು, ಇವಳು ಈಗ ತುಂಬಾ ಇತ್ತೀಚೆಗಂತೂ ತುಂಬಾ ವೈರಲ್ ಆದ್ಲು ಅಂತಲೇ ಹೇಳಬೇಕು. ಹೌದು, ಇವಳು ಕೇವಲ ರುದ್ರಾಕ್ಷಿ ಅಥವಾ ರುದ್ರಾಕ್ಷಿ ಮಾಲೆಗಳನ್ನು ಮಾರುತ್ತಾಳೆ. ಹೌದು, ಸೊ ಜನರು ಇವರ ಹತ್ತಿರ ಹೋಗಿ ತುಂಬಾ ಫೋಟೋಗಳು ಹಾಗೂ ವಿಡಿಯೋಗಳನ್ನು ತೆಗೆದು ತುಂಬ ಸುಂದರವಾದ ಹುಡುಗಿ ಎಂದು ಪೋಸ್ಟ್ಗಳನ್ನು ಹಾಕುತ್ತಿದ್ದಾರೆ. ಹೌದು, ಇಂತಹ ಸುಂದರವಾದ ಹುಡುಗಿ ಈಗ ಎಲ್ಲೆಲ್ಲೂ ಸೋಷಿಯಲ್ ಮೀಡಿಯಾದಲ್ಲೂ ಇದ್ದಾಳೆ ಅಂತಲೇ ಹೇಳಬೇಕು. ಹೌದು, ಈ ಹುಡುಗಿಯು ಉತ್ತರ ಪ್ರದೇಶದಲ್ಲಿ ಇದ್ದಾಳೆ ಅಂತಲೇ ಹೇಳಬೇಕು. ಹೌದು, ಇವಳು ರುದ್ರಾಕ್ಷಿ ಮಾಲೆಗಳನ್ನು ಮಾರಿ ತನ್ನ ಜೀವನವನ್ನು ನಡೆಸುತ್ತಾಳೆ. ಹೌದು, ಇವಳಿಗೆ ಸೌಂದರ್ಯದ ಅದೃಷ್ಟವಿದ್ದರೂ ಹಣದ ಅದೃಷ್ಟವಿಲ್ಲ ಅಂತಲೇ ಹೇಳಬೇಕು. ಹೌದು, ಆದರೂ ಸಹ ಎಷ್ಟೇ ಬಡತನವಿದ್ದರೂ ಇವಳ ಮುಖದ ಮೇಲೆ ಆ ನಗು ಎಂದಿಗೂ ಮರೆಮಾಚಲ್ಲ ಅಂತಲೇ ಹೇಳಬೇಕು. ಹೌದು, ಇವಳ ಸೌಂದರ್ಯವನ್ನು ನೋಡಿ ಇದು ದೇವರು ಕೊಟ್ಟ ಅದ್ಭುತ ವರ ಎಂದು ಎಲ್ಲರೂ ಜನಗಳು ಹಾಡಿ ಹೊಗಳುತ್ತಿದ್ದಾರೆ ಅಂತಲೇ ಹೇಳಬೇಕು. ಹೌದು, ನೋಡೋಕೆ ತುಂಬಾ ಚೆನ್ನಾಗಿದ್ದಾಳೆ ಅಂತಲೇ ಹೇಳಬೇಕು. ನಿಮಗೇನು ಅನಿಸುತ್ತೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇವಳನ್ನು ಎಷ್ಟು ಜನ ನೋಡಿದ್ದೀರಿ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹೌದು, ನೀವೇನಾದರೂ ಕುಂಭಮೇಳಕ್ಕೆ ಹೋಗಿದ್ದೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೇರವಾಗಿ ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಹೌದು, ಇವಳು ಈಗ ಲಕ್ನೋನವಳು. ಹೌದು, ಆಮೇಲೆ ಇವಳು ತುಂಬಾ ಫೇಮಸ್ ಆದ ನಂತರ ಇವಳಿಗೆ ನೋಡಲು ತುಂಬ ಜನ ಕಾತುರದಿಂದ ಕಾಯುತ್ತಿದ್ದಾರೆ ಅಂತಲೇ ಹೇಳಬೇಕು. ಸೊ ಇವಳಿಗೆ ವ್ಯಾಪಾರವನ್ನು ಮಾಡಲು ಬಿಡುತ್ತಿಲ್ಲ. ಹೌದು, ರುದ್ರಾಕ್ಷಿ ಮಾಲೆಯನ್ನು ಮಾರುತ್ತಿದ್ದ ಇವಳು ಇವಳಿಗಾಗಿಯೇ ಬಂದು ಫೋಟೋ ತೆಗೆದುಕೊಂಡು ಹೋಗಲು ಬರುತ್ತಿದ್ದಾರೆ ಅಂತಲೇ ಹೇಳಬೇಕು. ಹೌದು, ತನ್ನ ವ್ಯಾಪಾರ ಮಾಡಲು ಬಿಡುತ್ತಿಲ್ಲ ಎಂದು ತನ್ನ ಅಳಲನ್ನು ಹೇಳುತ್ತಿದ್ದಾಳೆ. ಹೌದು, ಇವಳನ್ನು ನೋಡಿ ತುಂಬ ಜನ ಎಷ್ಟು ಸುಂದರವಾದ ಹುಡುಗಿ, ಒಂದು ಸಲ ಆದರೂ ನೋಡಿಕೊಂಡು ಹೋಗಬೇಕೆಂದು ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದಾರೆ. ಆದರೆ ಒಬ್ಬರೂ ಸಹ ರುದ್ರಾಕ್ಷಿ ಮಾಲೆಯ ವ್ಯಾಪಾರವನ್ನು ಮಾಡುತ್ತಿಲ್ಲ ಎಂದು ಹೇಳುತ್ತಿದ್ದಾಳೆ. ಸೊ ಇವಳು ಇಷ್ಟು ಬೇಗ ಫೇಮಸ್ ಆಗಿ ಇವಳಿಗೆ ಇವಾಗ ತೊಂದರೆಯನ್ನು ಉಂಟಾಗಿದೆ ಅಂತಲೇ ಹೇಳಬೇಕು. ಹೌದು, ಸುಂದರವಾದ ವಸ್ತು ಅಥವಾ ವ್ಯಕ್ತಿಯನ್ನು ಬರೀ ನೋಡಬೇಕಷ್ಟೆ, ಅದಕ್ಕೆ ತೊಂದರೆ ಅಥವಾ ಹಾನಿಯನ್ನು ಉಂಟು ಮಾಡಬಾರದು ಎಂದು ಹೇಳುತ್ತೇನೆ. ಹೌದು, ಆದಷ್ಟು ಸುಮ್ಮನೆ ನೋಡಿಕೊಂಡು ಹೋಗಬೇಕು ಎಂದು ಭಕ್ತಾದಿಗಳಿಗೆ ಹೇಳುತ್ತೇನೆ. ಸಿಗೋಣ, ಬಾಯ್.